Friends, welcome back to my channel. ವಿಡಿಯೋದಲ್ಲಿ ಎಲ್ಲ ಚಾಟ್ ರೆಸಿಪಿಗೆ ಯೂಸ್ ಮಾಡೋಂಥ ಸ್ವೀಟನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮಂತ್ವರೆಗೂ ಸ್ಟೋರ್ ಮಾಡ್ಬೋದು.
ನಮಸ್ತೆ ಫ್ರೆಂಡ್ಸ್, ಇವತ್ತು ಚಾಟ್ ರೆಸಿಪಿಗೆ ಯೂಸ್ ಮಾಡೋವಂಥ ಸ್ವೀಟ್ ಚಟ್ನಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಇಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಇದು ಜೀರಿಗೆ ಪೌಡರ್, ಅಂದರೆ ಜೀರಿಗೆನ ಹುರಿದು ಪೌಡರ್ ಮಾಡಿರೋ ಅಂಥದ್ದು. ಹಾಗೆ ಸ್ವಲ್ಪ ಖರ್ಜೂರ ತೊಗೊಂಡಿದ್ದೀನಿ, ಎಂಟು ಖರ್ಜೂರ ತೊಗೊಂಡಿದ್ದೀನಿ. ಬೆಲ್ಲ ಇದು ನೋಡ್ಕೊಂಡು ಹಾಕ್ಕೊಳ್ತೀನಿ ಪುಡಿ ಮಾಡಿ. ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಒಂದು ಸ್ಪೂನಷ್ಟು ಖಾರ ಖಾರದ ಪುಡಿ, ಒಂದು ಸ್ಪೂನಷ್ಟು ಸಾಂಬಾರು ಪುಡಿಯನ್ನು ತೊಗೊಂಡಿದ್ದೀನಿ. ಇದು ಚಾಟ್ ಮಸಾಲ, ಬ್ಲ್ಯಾಕ್ ಸಾಲ್ಟ್, ಕಾಲ ನಮಕ್, ಮತ್ತು ಕಾಳು ಮೆಣಸಿನ ಪೌಡರು, ಗರಂ ಮಸಾಲ. ನಿಮ್ಮ ಹತ್ರ ಇತ್ತು ಅಂದರೆ ಇವು ನಾಲ್ಕು ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಬೇಕಿದ್ದರೆ ಇವು ನಾಲ್ಕೂ ಕೂಡ ನೀವು ಸ್ಕಿಪ್ ಮಾಡ್ಬೋದು. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸೇ ಹುಣಸೆಹಣ್ಣು, ಬೆಲ್ಲ, ಸಾಂಬಾರು ಪುಡಿ, ಖಾರದ ಪುಡಿ, ಸ್ವಲ್ಪ ಉಪ್ಪು. ಒಂದು ವೇಳೆ ನೀವು ಸಾಂಬಾರು ಪುಡಿ ಹಾಕಲಿಲ್ಲ ಅಂದ್ರೂ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಉಪ್ಪು, ಸ್ವಲ್ಪ ಜೀರಿಗೆ ಪೌಡ್ರು ಇಷ್ಟಿದ್ರೇ ನಮಗೆ ಆರಾಮ್ಸಾಗುತ್ತೆ. ಬಟ್ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅನ್ನೋದಕ್ಕೋಸ್ಕರ ಅದನ್ನು ಆ್ಯಡ್ ಮಾಡ್ತಾ ಇರೋದು. ಸೊ ನಾವು ಮನೆಯಲ್ಲಿ ಮಾಡ್ಕೊಂಡು ಇಟ್ಕೊಂಡ್ರೆ ಸಿಕ್ಸ್ ಮಂತ್ವರೆಗೂ ನಾವು ಯೂಸ್ ಮಾಡ್ಬೋದು. ಸೊ ಎಲ್ಲ ಚಾಟ್ ರೆಸಿಪೀಸ್ಗೆ ನೀವು ಇದನ್ನ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಚಾಟ್ ರೆಸಿಪೀಸ್ಗೆ ಇದನ್ನ ಯೂಸ್ ಮಾಡ್ಬೋದು. ಪಾನಿಪುರಿ, ಬೇಲ್ಪುರಿ ಅಥವಾ ಸಮೋಸ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ನಾನು ಆಲ್ರೆಡಿ ನೋಡಿ ಇದನ್ನು ತೊಳೆದು ನೀಟಾಗಿ ಚೆನ್ನಾಗಿ ವಾಶ್ ಮಾಡಬೇಕು. ಇದರಲ್ಲಿ ಮಣ್ಣು ಥರ ಎಲ್ಲ ಇರುತ್ತೆ ಮತ್ತು ನಾರು ಎಲ್ಲ ಇರುತ್ತೆ. ಹಾಗಾಗಿ ನೀಟಾಗಿ ವಾಶ್ ಮಾಡಿ ಬಿಸಿನೀರಲ್ಲಿ ನೆನೆ ಹಾಕಿದ್ದೀನಿ. ಒಂದು ಎರಡು ಅವರ್ ಇದನ್ನು ನೆನೆಯಕ್ಕೆ ಬಿಡಬೇಕು. ಖರ್ಜೂರ ಕೂಡ ನಾನು ಆಲ್ರೆಡಿ ನೆನೆಸಿ ಇಟ್ಕೊಂಡಿದ್ದೀನಿ, ನೋಡ್ಬೋದು, ನೆನೆಸಿ ಇಟ್ಕೊಂಡಿದ್ದೀನಿ. ಇದು ನಾನು ಚುರುಮುರಿಗೆ ಮಾಡ್ತಾ ಇರೋದು, ಹಂಗಾಗಿ ಇವೆಲ್ಲ ಸ್ಪೈಸಸ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಮನೆಯಲ್ಲೇ ಮಾಡ್ಕೊಳ್ಳೋದಾದರೆ, ಮನೆಗಷ್ಟೇ ಯೂಸ್ ಮಾಡೋದಾದರೆ ಇತ್ತು ಅಂದರೆ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಏನಿಲ್ಲ, ಆಪ್ಷನಲ್ ಅದೆಲ್ಲ. ಬಟ್ ನಾವು ಅಂದರೆ ಚುರುಮುರಿಗೆ ಶಾಪಲ್ಲಿ ಮಾಡೋದ್ರಿಂದ ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ನಾನು ಯಾವ ಇಂಗ್ರೀಡಿಯೆಂಟ್ನು ಮಿಸ್ ಮಾಡೋಕ್ಕೆ ಹೋಗಿಲ್ಲ. ಈ ಥರ ಎಲ್ಲ ಬೀಜ ಎಲ್ಲ ತೆಗೆದ್ಬಿಟ್ಟು ಇದನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಇದನ್ನು ಒಂದು ನಾಲ್ಕು ಅವರ್ ಆದರೂ ನೆನೆಯಕ್ಕೆ ಬಿಡಬೇಕು. ಒಣ ಖರ್ಜೂರ ಆಗಿ ಆಗಿರೋದ್ರಿಂದ ನೆನೆಯೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡಿಯುತ್ತೆ. ಸೊ ಇದನ್ನು ನಾನು ನೆನೆಯೋಕೆ ಹಾಕಬೇಕಾದ್ರೆ ಬಿಸಿ ನೀರನ್ನು ಹಾಕಿದ್ರೆ ಚೆನ್ನಾಗಿ ನೆನೆಯುತ್ತೆ, ಸ್ವಲ್ಪ ಬೇಗ ನೆನೆಯುತ್ತೆ. ಹಾಗಾಗಿ ನಾನು ಇದಕ್ಕೆ ಮತ್ತು ಹುಣಸೆ ಹಣ್ಣಿಗೆ ಎರಡಕ್ಕೂ ಕೂಡ ಬಿಸಿನೀರೇ ಹಾಕಿದ್ದೆ ನಾನು. ಹುಣಸೆಹಣ್ಣು ಚೆನ್ನಾಗಿ ತೊಳೆದು ಲಾಸ್ಟಿಗೆ ಬಿಸಿನೀರು ಹಾಕಿರೋದ್ರಿಂದ ನಾನು ಬೇಯಲಿಕ್ಕೆ ಇದೇ ನೀರನ್ನೇ ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ಕೊಳ್ತಾರೆ, ಒಬ್ಬರು ನೆನೆಸಿ ರುಬ್ಬಿ ಮಾಡ್ತಾರೆ. ಆ ಥರ ಮಾಡೋದ್ರಿಂದ ಏನಾಗುತ್ತೆ, ಜಾಸ್ತಿ ವೇಸ್ಟ್ ಆಗುತ್ತೆ ಹುಣಸೆಹಣ್ಣು. ಈ ರೀತಿ ನಾವು ಮಾಡೋದ್ರಿಂದ, ಈ ಮೆಥಡಲ್ಲಿ ಮಾಡೋದ್ರಿಂದ ಹುಣಸೆಹಣ್ಣು ವೇಸ್ಟ್ ಆಗೋದಿಲ್ಲ. ಕುಕ್ಕರ್ ಒಳಗಡೆ ಹಾಕ್ಕೊಳ್ತಿದ್ದೀನಿ. ಖರ್ಜೂರ ಕೂಡ ಇದಕ್ಕೆ ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ಈ ಥರ ಕೂಗಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಮೆತ್ತಗೆ ಸಾಫ್ಟಾಗಿ ಬೆಂದಿರುತ್ತೆ. ನಾವು ಆಮೇಲೆ ಮಾಡೋ ಪ್ರೊಸೆಸ್ ಏನಾಗುತ್ತೆ, ಈಸಿಯಾಗಿ ಮಾಡ್ಬೋದು ಮತ್ತು ಏನು ವೇಸ್ಟ್ ಆಗೋದಿಲ್ಲ. ಇದನ್ನ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ.
ನೋಡಿದ್ರಲ್ಲ, ಸೊ ಮನೆಯಲ್ಲಿ ಮಾಡಿಕೊಂಡ್ರೆ ಆರಾಮ್ಸೆಯಾಗಿ ನಾವು ಎಲ್ಲದಕ್ಕೂ ಚಾಟ್ ರೆಸಿಪೀಸ್ಗೆಲ್ಲ ಆರಾಮ್ಸೆಯಾಗಿ ಯೂಸ್ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ನೋಡಿ, ಒಂದು ಕೂಗಿಸ್ಕೊಂಡಿದ್ದೀನಿ, ಈ ಥರ ಬಂದಿದೆ. ಇದೊಂದು ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇದ್ದಾಗೇ ರುಬ್ಬೋದಕ್ಕಾಗಲ್ಲ. ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಓಕೆ, ಇವಾಗ ತಣ್ಣಗಾಗಿದೆ, ನುಣ್ಣಗೆ ರುಬ್ಕೊಳ್ಬೇಕು. ಸೊ ಎಕ್ಸ್ಟ್ರಾ ಇರೋವಂಥ ನೀರನ್ನ ತೆಗೆದಿಟ್ಕೊಂಡಿದ್ದೀನಿ. ನೋಡ್ಕೊಂಡು ನೋಡಿಕೊಂಡು ಗ್ರೈಂಡ್ ಮಾಡ್ಬೇಕಾದ್ರೆ ನೀರು ಬೇಕಾ ಬೇಕಾಗುತ್ತೆ ಅನ್ಸಿದ್ರೆ ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ರಾಯ್ತು. ಇದನ್ನು ಫುಲ್ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ ಈಗ. ನೋಡ್ಬೋದು, ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು ಸೋಸ್ಕೊಳ್ಬೇಕು. ಈ ರೀತಿ ಮಾಡಿಕೊಂಡ್ರೆ ನಮಗೆ ಅಷ್ಟೊಂದು ಹುಣಸೆಹಣ್ಣು ವೇಸ್ಟ್ ಆಗೋದಿಲ್ಲ. ಹಾಗೆ ಇದು ಅಷ್ಟೇ, ಖರ್ಜೂರ ಅಷ್ಟೇ ಆ್ಯಡ್ ಮಾಡಲೇಬೇಕಂತೆಲ್ಲ. ಕೆಲವೊಬ್ಬರು ಖರ್ಜೂರ ಕೂಡ ಸ್ಕಿಪ್ ಮಾಡಿ ಬರೀ ಹುಣಸೆಹಣ್ಣು ಒಂದನ್ನು ಕೂಡ ಹಾಕಿ ಮಾಡ್ತಾರೆ. ಆಪ್ಷನಲ್ ಅದೆಲ್ಲ. ಏನಂದರೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅನ್ನೋದಕ್ಕೋಸ್ಕರ ಖರ್ಜೂರವನ್ನು ಯೂಸ್ ಮಾಡಿರೋವಂಥದ್ದು. ಇದೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು ಫುಲ್ ಸೋಸ್ಕೊಳ್ಳೋದಕ್ಕೆ. ತುಂಬ ದೊಡ್ಡದು ತೊಗೋಬೇಡಿ, ತುಂಬ ಚಿಕ್ಕದು ತೊಗೊಳ್ಬೇಡಿ, ಮೀಡಿಯಮ್ ಇರೋವಂಥ ಹೋಲ್ಸ್ ಇರೋವಂಥ ಜಾಲರನ್ನ ತೊಗೊಳ್ಳಿ. ಏನಾದರೂ ಕಷ್ಟ ಏನಾದರೂ ಇದ್ದರೆ, ನಾರೆಲ್ಲ ಇದ್ದರೆ ನಾವು ಸೋಸ್ದಾಗೆಲ್ಲ ಸಪ್ರೇಟಾಗಿ ನೀಟಾಗಿ ಉಳ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಈ ಥರ ಸೋಸ್ಕೊಂಡಿದ್ದೀನಿ. ಇದನ್ನು ಇನ್ನೊಂದು ಸಲ ರುಬ್ಕೊಳ್ತೀನಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು, ಯಾಕೆಂದರೆ ಇದ್ರಲ್ಲಿ ಖರ್ಜೂರದ ಪೀಸಸ್ ಇದೆ, ಅದಕ್ಕೋಸ್ಕರ.
ಕಲಗಿಸ್ಬೇಕು.
ಹ್ಞೂ ನೋಡಿ, ನನ್ನ ಮಗ ಹೇಳ್ತಾ ಇದ್ದಾನೆ ಕಲಿಸ್ಬೇಕಂತೆ. ಗ್ಲಾಸ್ ನೀರು ಆ್ಯಡ್ ಮಾಡ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಇದನ್ನು ಹಾಕ್ತೀನಿ. ಸೋಸಿದ ಮೇಲೆ ಇಷ್ಟು ನಮಗೆ ಸಪ್ರೇಟ್ ವೇಸ್ಟೇಜ್ ಸಿಕ್ತು. ಇದಿರಲ್ಲ ಕನ್ಸಿಸ್ಟೆನ್ಸಿ ನಮಗೆ ಕುದ್ದು ನಂತರ ನಮಗೆ ಈ ಕನ್ಸಿಸ್ಟೆನ್ಸಿ ಬೇಕು. ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಇನ್ನೊಂದು ಗ್ಲಾಸ್ ನೀರು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈ ಟೈಮಲ್ಲೇ ಒಂದು ಸ್ಪೂನ್ ಸಾಂಬಾರು ಪುಡಿ, ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಕುದ್ದಿಬೇಕಾದ್ರೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಸಾಂಬಾರು ಪುಡಿ ಖಾರದ ಪುಡಿ ಎಲ್ಲ ಗಂಟಾಗ್ಬಿಡುತ್ತೆ, ಅದಕ್ಕೋಸ್ಕರ. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನಾವು ಆಮೇಲೆ ಟೇಸ್ಟ್ ನೋಡಿ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಮೆಣಸಿನ ಪೌಡರು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ಗರಂ ಮಸಾಲ, ಈ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಚಾಟ್ ಮಸಾಲ ಇದು ಕೂಡ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದು ಕಾಲ ನಮಕ್, ಬ್ಲ್ಯಾಕ್ ಸಾಲ್ಟು, ಇದು ಕೂಡ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಕೂಡ ನೀಟಾಗಿ ಒಂದು ಮಿಕ್ಸ್ ಕೊಡೋಣ. ನಾವು ಕುದಿಬೇಕಾದ್ರೆ ಹಾಕ್ಕೊಂಡ್ರೆ ಏನಾಗುತ್ತೆ, ಇದೆಲ್ಲ ಸ್ವಲ್ಪ ಗಂಟು ಗಂಟು ಆಗ್ಬಿಡುತ್ತೆ. ಈ ಥರ ಎಲ್ಲ ಒಂದು ನೀಟಾಗಿ ಮಿಕ್ಸ್ ಕೊಟ್ಟು ಆಮೇಲೆ ನಾವು ಕುದಿಸ್ಕೊಂಡ್ರೆ ಗಂಟು ಗಂಟೇನೂ ಆಗೋದಿಲ್ಲ. ಸೊ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಸಣ್ಣ ಉರಿನಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು ಇಪ್ಪತ್ತು ನಿಮಿಷದವರೆಗೂನಾದರೂ ಇದನ್ನು ಸಣ್ಣ ಉರಿನಲ್ಲೇ ಕುದಿಸ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ಲ ಕನ್ಸಿಸ್ಟೆನ್ಸಿ ಗಟ್ಟಿ ಇದೆ ಅನ್ನಿಸ್ತಿದೆ. ಅದಕ್ಕೆ ಇನ್ನೊಂದು ಲಾಸ್ ಲಾಸ್ಟು ಆ್ಯಡ್ ಮಾಡ್ತಾಯಿದ್ದೀನಿ, ಮತ್ತಿನ್ನು ಆ್ಯಡ್ ಮಾಡಲ್ಲ, ಸಾಕು. ಇದು ಕರೆಕ್ಟ್ ಇದೆ. ಇದು ಮಾಡಿದ್ರೆ ನಮಗೆ ಕರೆಕ್ಟಾಗಿ ಗಟ್ಟಿ ಆಗುತ್ತೆ, ಏಕೆಂದರೆ ಬೆಲ್ಲ ಬೇರೆ ಆ್ಯಡ್ ಮಾಡ್ತೀವಲ್ವ, ಸೊ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಮೂರಿಂದ ನಾಲ್ಕು ಗ್ಲಾಸಷ್ಟು ನಾನು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿಕೊಂಡು ನೀವು ಎಷ್ಟು ಕ್ವಾಂಟಿಟಿಲಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು. ಸ್ವಲ್ಪ ತೆಳ್ಳಗಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅದು ಕುದ್ದ ತಕ್ಷಣ ಎಷ್ಟು ಕುದಿಸ್ತೀವೋ ಅಷ್ಟು ಗಟ್ಟಿ ಆಗಿಬಿಡುತ್ತೆ. ಸೊ ಆದರೆ ಗಟ್ಟಿ ಮಾತ್ರ ಮಾಡ್ಕೊಳ್ಬೇಡಿ. ಸ್ಟಾರ್ಟಿಂಗೇ ಗಟ್ಟಿ ಮಾಡಿಕೊಂಡ್ರೆ ನಿಮಗೆ ಅದು ಆರಿದ್ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ನೀವು ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ತೆಳ್ಳನೇ ಇರಲಿ.
ನಾನು ಅಷ್ಟಕ್ಕೆ ನೋಡಿ ಈ ಥರದ್ದು ಒಂದು ಮೂರು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಏನಂದರೆ ಸ್ವೀಟ್ chutney ಗೆ ಉಪ್ಪು, ಖಾರ, ಹುಳಿ ಎಲ್ಲ ಈಕ್ವಲ್ ಆಗಿದ್ರೇ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಸ್ವಲ್ಪ ಸಿಹಿ ಇರಬೇಕು ಹುಳಿ ಜೊತೆನೆ. ನಾವು ಹುಣಸೆಹಣ್ಣು ಯೂಸ್ ಮಾಡಿದ್ದೀವಿ ಅಂದರೆ ಬೆಲ್ಲ ಖಂಡಿತ ಯೂಸ್ ಮಾಡಲೇಬೇಕು.
ಸೊ ಇವಾಗ ಆಲ್ಮೋಸ್ಟ್ ಮಳ್ಳ ಸ್ಟೇಜಿಗೆ ಬಂದಿದೆ. ಇವಾಗ ಒಂದು ಸ್ಪೂನಷ್ಟು ನಾನು ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಬೌಲಷ್ಟು ನಾನು ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಶುಗರೇ ಬೇರೆ ಸ್ವೀಟ್ ಕೊಡುತ್ತೆ, ಬೆಲ್ಲನೇ ಬೇರೆ ಸ್ವೀಟ್ ಕೊಡುತ್ತೆ. ಸೊ ಎರಡನ್ನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಎರಡು ಅದರದ್ದೇ ಆದಂಥ ಸಿಹಿ ಅಂಶ ಇರೋದ್ರಿಂದ ಸೊ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ನೀವು ಸ್ಟಾರ್ಟಿಂಗಲ್ಲಿ ಬೇಕಾದ್ರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀರಾ ಅಂದರೆ ಬೇಕಿದ್ರೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ಟಾರ್ಟಿಂಗು. ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀರಾ ಅಂದರೆ ಖಂಡಿತ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು. ನೀವು ಈ ಟೈಮಲ್ಲಿ ಉಪ್ಪು, ಖಾರ, ಹುಳಿ ಎಲ್ಲ ಚೆಕ್ ಮಾಡ್ಕೊಳ್ಬೋದು. ಅಂದರೆ ಖಾರ ಸ್ವಲ್ಪ ಕಡಿಮೆ ಇದ್ದರೆ ಆ್ಯಡ್ ಮಾಡ್ಬೋದು, ಅಥವಾ ಸ್ವೀಟ್ ಕಡಿಮೆ ಇದ್ದರೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಉಪ್ಪು. ಅಂದರೆ ಯಾವುದೇ ಒಂದು ಟೇಸ್ಟ್ನ ನೀವು ಈ ಟೈಮಲ್ಲಿ ನೋಡ್ಕೊಳ್ಬೇಕು. ನನಗೆ ಸ್ವಲ್ಪ ಇನ್ನೂ ಸ್ವಲ್ಪ ಸಿಹಿ ಕಡಿಮೆ ಇದೆ ಅನ್ನಿಸ್ತಾ ಇದೆ. ಸೊ ಹಂಗಾಗಿ ನಾನು ಇನ್ನೂ ಮೂರು ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಮೂರು ಉಂಡೆ ಬೆಲ್ಲ ಆ್ಯಡ್ ಮಾಡಿದ್ದೀನಿ. ನನಗೊಂದು ಸ್ವಲ್ಪ ಸ್ವೀಟ್ ಕಡಿಮೆ ಇದೆ ಅಂತ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ಆ್ಯಡ್ ಮಾಡಿದ್ದೀನಿ. ನೋಡಿ, ಇದು ಆಲ್ಮೋಸ್ಟ್ ಮರಳಿದೆ, ಸಾಕಾಗುತ್ತೆ ಇಷ್ಟು. ಇದು ಏನಾಗುತ್ತೆ ಅಂದರೆ ಆರಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ಚೆನ್ನಾಗಿ ಮರಳಿದೆ. ಟೇಸ್ಟ್ ಕೂಡ ನೋಡಿದ್ದೀನಿ, ಪರ್ಫೆಕ್ಟಾಗಿ ಟೇಸ್ಟ್ ಬಂದಿದೆ. ಸೊ ಸಾಕು ಇಷ್ಟು ಮರಳಿದ್ರೆ. ಸುಮಾರು ಒಂದು ಟ್ವೆಂಟಿ ಮಿನಿಟ್ಸ್ ಟೈಮ್ ತೊಗೊಂಡಿದೆ ಇಷ್ಟು ಮರಳೋದಕ್ಕೆ. ಸೊ ನಾನು ಇವಾಗ ಆಫ್ ಮಾಡ್ಕೊಳ್ತಾ ಇದ್ದೀನಿ.
ಇಷ್ಟು ಮಾಡಿದ್ರೆ ಸಾಕು. ಅದನ್ನ ಜಾಸ್ತಿ ಮಾಡಿಸ್ಬಿಟ್ರೆ ಏನಾಗುತ್ತೆ, ತುಂಬ ಗಟ್ಟಿ ಆಗಿಬಿಡುತ್ತೆ. ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ ನೋಡಿ, ಇಷ್ಟಿದ್ರೆ ಸಾಕು. ಇದು ಇನ್ನೂ ಏನಾಗುತ್ತೆ, ಆರಿದ್ರೆ ಗಟ್ಟಿ ಆಗಿಬಿಡುತ್ತಲ್ಲ, ಚೆನ್ನಾಗಿರೋದಿಲ್ಲ ನಮಗೆ. ಈಗ ಚುರುಮುರಿಗೆಲ್ಲ ಹಾಕ್ಕೊಳ್ಳೋದಕ್ಕೆ ಇಷ್ಟಿದ್ರೇ, ಸಾಸ್ ಟೈಪ್ ಇದ್ರೇ ನಾವು ಹಾಕ್ಕೊಳ್ಳೋಕ್ಕೆ ಕರೆಕ್ಟ್ ಆಗೋದು. ಸೊ ನೋಡಿ, ಇಷ್ಟು ಮಾಡಲಿದೆ, ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ತಣ್ಣಗಾದ್ಮೇಲೆ ನಾನು ತೋರಿಸ್ತೀನಿ ಇದು ಎಷ್ಟು ಕನ್ಸಿಸ್ಟೆನ್ಸಿ ಯಾವ ರೀತಿ ಇರುತ್ತೆ ಅಂತ. ನೋಡಿದ್ರಲ್ಲ, ನಾನು ಇದು ಮಾರ್ನಿಂಗ್ ತೋರಿಸ್ತಾ ಇದ್ದೀನಿ ಎಷ್ಟು ತಿಕ್ನೆಸ್ ಬಂದಿದೆ ಅಂತ ನೋಡಿ. ಟೇಸ್ಟ್ ವೈಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾವು ಚುರುಮುರಿಗೆ ಇದೇ ಒಂದು ಸಾಸನ್ನು ಯೂಸ್ ಮಾಡೋವಂಥದ್ದು, ಇದೇ ಸ್ವೀಟ್ ರೆಸಿಪಿಯನ್ನು ಯೂಸ್ ಮಾಡೋ ಅಂಥದ್ದು, ಸ್ವೀಟ್ ಸಾಸನ್ನು ಯೂಸ್ ಮಾಡೋಂಥದ್ದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಉಪ್ಪು ಖಾರ ಹುಳಿ ಎಲ್ಲ ಇರೋದ್ರಿಂದ ಸಖತ್ ಟೇಸ್ಟಿಯಾಗಿದೆ. ನನ್ನ ಮಕ್ಳಿಗೆ ಎಷ್ಟು ಇಷ್ಟ ಅಂದರೆ ಇದು ಹಂಗೆ ಕೈಗೆ ಹಾಕ್ಕೊಂಡು ಹಾಕ್ಕೊಂಡೇ ತಿಂತಿರ್ತಾರೆ, ಅಷ್ಟು ಇಷ್ಟಪಡ್ತಾರೆ ನನ್ನ ಮಕ್ಕಳು. ನಾನು ಇವಾಗ ಒಂದು ಬಾಟಲ್ಗೆ ಹಾಕ್ತಾಯಿದ್ದೀನಿ. ನಾವು ಇದನ್ನು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ಸಿಕ್ಸ್ ಮಂತ್ವರೆಗೂ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸಿಕ್ಸ್ ಮಂತ್ವರೆಗೂ ಸ್ಟೋರ್ ಮಾಡಿ ನಾವು ಇಟ್ಕೊಳ್ಬೋದು. ನೋಡಿ, ಕರೆಕ್ಟಾಗಿ ಒಂದು ಬಾಕ್ಸ್ ಆಗಿದೆ. ನೋಡಿದ್ರಲ್ಲ, ಮನೆಯಲ್ಲೇ ಈಸಿಯಾಗಿ ಹೇಗೆ ಸ್ವೀಟನ್ನು ಮಾಡ್ಕೊಳ್ಬೋದು ಅಂತ ನೀವು ಕೂಡ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಅಂತೂ. ಸೊ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಿದ್ದೆ ಎಲ್ರಿಗೂ ಕೂಡ thank you so much.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್.